ಚಿತ್ರರಂಗದ ಪ್ರಚಂಡ ಕುಳ್ಳ ಇನ್ನಿಲ್ಲ ಅನ್ನುವ ಸುದ್ದಿಯನ್ನ ಯಾರಿಂದಲೂ ಕೂಡ ಅರಗಿಸಿಕೊಳ್ಳಲು ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಕನ್ನಡ ಚಿತ್ರರಂಗದಲ್ಲಿ ನಿರ್ಮಾಪಕನಾಗಿ, ನಟನಾಗಿ, ನಾಯಕ ನಟನಾಗಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ರು. ಆದರೆ ವಿಧಿಯ ಆಟಕ್ಕೆ ದ್ವಾರಕೀಶ್ ಮೊನ್ನೆಯ ದಿನ ಹೃದಯಾಘಾತದಿಂದ ಕೊನೆಯುಸಿರು ಎಳೆದಿದ್ರು. ಇನ್ನು ದ್ವಾರಕೀಶ್ ಅವರ ಕೊನೆಯ ಆಸೆಯನ್ನ ಇದೀಗ ನಟಿ ಶ್ರುತಿ ಅವರು ಈಡೇರಿಸಿದ್ದಾರೆ ಅನ್ನುವಂತಹ ಮಾತುಗಳು ಎಲ್ಲ ಕಡೆ ವೈರಲ್ ಆಗ್ತಾ ಇದ್ದು, ಸ್ವತಃ ಈ ಕುರಿತಂತೆ ಶ್ರುತಿ ಅವರೇ ನಟ ದ್ವಾರಕೀಶ್ ಅವರ ಕೊನೆಯ ಆಸೆ ಏನಾಗಿತ್ತು ಅನ್ನೋದ್ರ ಬಗ್ಗೆ ಮಾತನಾಡಿದ್ದಾರೆ. ಹಾಗಾದ್ರೆ ದ್ವಾರಕೀಶ್ ಅವರ ಕೊನೆಯ ಆಸೆ ಏನಾಗಿತ್ತು, ಶ್ರುತಿ ಅವರು ನಿಜಕ್ಕೂ ಆ ಆಸೆಯನ್ನ ಈಡೇರಿಸಿದ್ರ? ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ದ್ವಾರಕೀಶ್ ಅವರಿಗೆ ಅಂತಿಮ ನಮನಗಳನ್ನು ಸಲ್ಲಿಸ್ತಾ RIP ಅಂತ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ದ್ವಾರಕೀಶ್ ಅವರನ್ನ ಕನ್ನಡ ಚಿತ್ರರಂಗ ಈಗಾಗಲೇ ಕಳೆದುಕೊಂಡಾಗಿದೆ. ದ್ವಾರಕೀಶ್ ಇಹಲೋಕ ತ್ಯಜಿಸಿದ್ದು ನಮ್ಮೊಂದಿಗೆ ಇಲ್ಲ. ಇನ್ನು ದ್ವಾರಕೀಶ್ ಅವರು ಚಿತ್ರರಂಗಕ್ಕೆ ಅನೇಕ ನಾಯಕ ನಟರನ್ನ, ನಾಯಕ ನಟಿಯರನ್ನ ಪರಿಚಯಿಸಿದ್ದ ಕೀರ್ತಿ ಅವರಿಗಿತ್ತು. ಅದರಲ್ಲಿ ಶ್ರುತಿ ಅವರನ್ನು ಕೂಡ ದ್ವಾರಕೀಶ್ ಅವರೇ ಕನ್ನಡ ಚಲನಚಿತ್ರರಂಗಕ್ಕೆ ಪರಿಚಯಿಸಿದ್ದು. ಹೀಗಾಗಿ ಶ್ರುತಿ ಅವರಿಗೆ ದ್ವಾರಕೀಶ್ ಅಂತ ಅಂದ್ರೆ ಅಂದಿನಿಂದಲೂ ಅಪಾರ ಗೌರವ ಇತ್ತು. ಇನ್ನು ದ್ವಾರಕೀಶ್ ಅವರು ಆಗಾಗ ತಮ್ಮ ಕೊನೆಯ ಆಸೆಯ ಬಗ್ಗೆ ಶ್ರುತಿ ಅವರ ಬಳಿ ಹೇಳ್ಕೊಳ್ತಿದ್ರಂತೆ. ಅದೇನಪ್ಪಾ ಅಂದ್ರೆ, ದ್ವಾರಕೀಶ್ ಅಣ್ಣ ತಮ್ಮ ಮಕ್ಕಳಿಗೆ ಬಿಟ್ಟು ಯಾರಿಗಾದ್ರೂ ಹೆಸರಿಟ್ಟಿದ್ದಾರೆ ಅಂದ್ರೆ ಅದು ಶ್ರುತಿ ಅವರಿಗೆ ಮಾತ್ರ ಅಂತೆ. ಹೀಗಾಗಿ ಶ್ರುತಿ ಅವರಿಗೆ ಯಾವಾಗ್ಲೂ ಒಂದು ಮಾತನ್ನ ಹೇಳ್ತಿದ್ರಂತೆ, ನಿನ್ನ ಹೆಜ್ಜೆ ಇತಿಹಾಸ ಆಗಬೇಕು, ಶೂಟಿಂಗ್ ಜೊತೆಯಲ್ಲಿದ್ದಾಗಲೆಲ್ಲ ನಿನ್ನ ಹೆಜ್ಜೆ ಗುರುತು ಏನಿದೆ ಅದು ಇತಿಹಾಸ ಆಗಬೇಕು ಅಂತ ಶ್ರುತಿ ಅವರಿಗೆ ಹೇಳ್ಕೊಳ್ತಿದ್ರಂತೆ. ಜೊತೆಗೆ ನನಗೆ ಒಂದು ಕೊನೆ ಆಸೆ ಇದೆ, ಅದನ್ನ ಈಡೇರಿಸ್ತೀರಾ ಅಂತ ಕೇಳಿದ್ರಂತೆ. ಅದೇನಪ್ಪಾ ಅಂತಂದ್ರೆ, ಅಕಸ್ಮಾತ್ ನಾನು ಸತ್ತೋದ್ರೆ, ನಾನು ಸತ್ತಾಗ ನಾನು ಕನ್ನಡ ಚಿತ್ರರಂಗಕ್ಕೆ ಯಾವ ನಟ ನಟಿಯರನ್ನ ಪರಿಚಯಿಸಿದ್ನೋ ಅವರೆಲ್ಲರೂ ನನ್ನ ಸುತ್ತ ಕುತ್ಕೊಂಡು ಅಳಬೇಕು ಅಂತ ಕೇಳ್ಕೊಂಡಿದ್ರಂತೆ. ಅದನ್ನ ಶ್ರುತಿ ಅವರು ಪೂರೈಸಿದ್ದಾರೆ. ಹೌದು, ನಟ ದ್ವಾರಕೀಶ್ ಅವರ ಅಂತಿಮ ದರ್ಶನಕ್ಕೆ ಬಂದಂತಹ ಶ್ರುತಿ ಅವರು ಅವರ ಪಾರ್ಥಿವ ಶರೀರದ ಮುಂದೆ ಕುಳಿತು ಗಳಗಳನೆ ಅತ್ತಿದ್ರು. ಈ ಒಂದು ವಿಚಾರವನ್ನ ಶ್ರುತಿ ಅವರು ಖಾಸಗಿ ಸುದ್ದಿವಾಹಿನಿಯ ಜೊತೆಗೆ ಮಾತನಾಡ್ತಾ ಹಂಚಿಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Thank you.